ದೋಸ್ತ, ನಿನ್ನೆ ಕ್ರಿಕೆಟ್ ನೋಡತ್ತಿದ್ನ.
ಏ ಅಣ್ಣ, ಜಲ್ದಿ ಬಿಡು ಅಣ್ಣ, ಹತ್ರ ಏ ಬಾತ್ರೂಮ್ ಹೊಂಟದ ಅಣ್ಣ.
ಏನಾಯ್ತದ? ನೀವು ಹೋಗತ್ ಮೊದಲು ಕುಂದ್ರು, ನಮ್ಮನೇಲಿ ಹೇಳಿ ಕೇಳಿ, ಇಲ್ಲಿ ಹೇಳ್ತೀನಿ ಕೇಳಿ. ನಿನ್ನೆ ಕ್ರಿಕೆಟ್ ಆಡಿತ್ತಪ್ಪ.
ಏ ಬಿಡು ಅಣ್ಣ, ಹತ್ತು ಏನ್ ಮಾಡ್ಲಿ ಬಿಡು ಅಣ್ಣ.
ಕೊಹ್ಲಿ ಭಾರಿ ಆಡಿದ್ನು, ಗೆದ್ದು ಬಿಟ್ರು ಮ್ಯಾಚ್.
ಏ ಆಯ್ತು ಬಿಡು ಅಣ್ಣ,
ಈಗ ಹಂಪರ್ ಇದ್ನಪ್ಪ, ನೋಡತ್ತಿದ್ ನಾನು. ಏ, ಭಾರಿ ಮ್ಯಾಚ್.
ಏ ಆಯ್ತು ಬಿಡು ಅಣ್ಣ, ನಂಗೆ ಹತ್ರ ಹೋಗ್ಬಿಡ್ತಾವ ಅಣ್ಣ.
ಈ ಕುಂದ್ರು.
ಏ ಹೋಗ್ಬಿಡ್ತೀನಿ ಅಣ್ಣ, ಜಲ್ದಿ ಅರ್ಜೆಂಟ್ ಬಂದೈತು ಅಣ್ಣ.
ಏನ ಹೇಳ್ಬೇಕು ನಾನು ಹೇಳಿಲ್ಲ. ಏ ಟಾಸ್ ಬಸ್ ಭಾರಿ ಆಯ್ತಪ್ಪ ನಿನ್ನೆ ಮ್ಯಾಚ್.
ಏ ಬಿಡು ಅಣ್ಣ, ಹೋಗ್ಬಿಡ್ತೀನಿ.
ಇಲ್ಲ ಇಲ್ಲ, ಕುಂದ್ರು.
ಏ ಹೋಗ್ಬಿಡ್ತೀನಿ ಅಣ್ಣ.
ಈಗ ನಿನ್ನೆ ಮ್ಯಾಚ್ ಹಂಗಿತ್ತು ಗೊತ್ತಾನ? ನೀನ್ ನೋಡಿಲ್ಲೇನ? ಒಟ್ಟ ನೋಡಿಲ್ಲ?
ಏ ಬಿಡು ಅಣ್ಣ,
ನಾನು ಮಳಿ ಬರ್ತದ ಮಾಡಿದ್ನಪ್ಪ ಮ್ಯಾಚ್. ಮಳಿ ಬಂದ್ ಮ್ಯಾಚ್ ಎಲ್ಲ ಡ್ರಾ ಆಗತ್ ಮಾಡಿದೆ. ಮಳಿ ಬರಲಿಲ್ಲ, ನಾ ಪುಣ್ಯಕ್ಕೆ ಚಲೋ ಆಯ್ತಪ್ಪ.
ಏ ಬಿಡು ಅಣ್ಣ,
ಆದ್ರೂ ಕೊಹ್ಲಿ ಭಾರಿ ಆಡಿದ.
ಏ ಬಿಡು ಅಣ್ಣ, ಹೋಗ್ಬಿಡ್ತೀನಿ.
ಈಗ ಕ್ಯಾಚ್ ಹಿಡ್ದಪ್ಪ ಯಾರೋ ಸೂರ್ಯಕುಮಾರ್ ಯಾವ್ದೋ ಭಾರಿ ಕ್ಯಾಚ್ ಹಿಡ್ದ, ಅದು ಹಿಡ್ಲಿಕ್ಕೆ ಸೋತೆ ಬಿಡ್ತಿದ್ ಮ್ಯಾಚ್.
ಏ ಬಿಡು ಅಣ್ಣ, ಹೋಗ್ಬಿಡ್ತೀನಿ.
ಈಗ ಏನ್
ಬಿಡು ಅಣ್ಣ. ಏ ಬಿಡು ಅಮ್ಮರ, ಜಲ್ದಿ ಬಂದೈತಿ. ಓ ಎತ್ಕೋದ್ನಪ್ಪ, ಈ ಅಡ್ಸಿ ಮಗ ಬಿಡಂಗ್ ಕಾಣಲ್ಲ.
ದೋಸ್ತ, ಆ ಹುಡುಗಿಯರ್ ಹೇಳ್ತಾರಲ್ಲ.
ಏ ಬಿಡು ಅಮ್ಮರ, ಅವ್ರು ತಗೊಂಡ್ ಏನ್ ಮಾಡಿ ಹೋಗ್ಬಿಡ್ತೀನಿ ಆ ಕಡೆ.
ಅಪ್ಪೋ, ಏನ್ ಭಾರಿ ಅದಾರ ಇಬ್ರು. ಏ, ಈಚ ಕಡೆಕಿಂತ ಆಚ ಕಡೆ ಬರೋದ, ಆಚ ಕಡೆಕಿಂತ ಈಚ ಕಡೆ ಬರೋದ. ಭಾರಿ ಅದ ನೋಡಿ. ಈಗ ಅಡ್ಡು ಸೆಟ್ ಆಗ್ಬೇಕು, ನಂಗೆ ಮಸ್ತ್ ಆಗುತ್ತೆ ನೋಡಿ. ಬಟ್ ಮಾತಾಡ್ಸಂಬ ಇದ್ದರಿ ಇಲ್ಲೇ ಕೂತ್ರಿ ಮೇಡಮ್ರ. ಅದೇ ನಿನ್ನೆ ನೋಡಿರೇನ್ರಿ?
ಏನದ?
ಅದೇ ಕ್ರಿಕೆಟ್ ರೀ, ಭಾರಿ ಹೊಡ್ದ್ ನೋಡ್ರಿ ರೋಹಿತ್ ಶರ್ಮಾ ಸಿಕ್ಸ್.
ಅದ್ ಎಲ್ಲಾರ್ಗು ಗೊತ್ತಿದ್ದಿದ್ದೈತ್ರಿ.
ನೀವು ನೋಡಿದೇನ್ರಿ? ಓ ಮೇಡಮ್ರ, ಅವ್ರಿಗೆ ಭಾಳ ಸಿಟ್ಟದ ಅನ್ಸುತ್ತ. ಇಲ್ಲಿ ಕುಂದ್ರಲಿಲ್ರಿ ನಾ?
ಅಲ್ಲಿ ಕುಂತಿರಲ್ರಿ ಈಗ.
ಇಲ್ಲ, ಖಾಲಿ ಇತ್ತಲ್ಲ, ಇಲ್ಲಿ ಕುಂದ್ರ. ದೂರ ದೂರ ಕುಂದ್ರಬಾರ್ದ್ರಿ ಹೆಣ್ಮಕ್ಳು, ಅದಕ್ಕೆ ಸುಮ್ಮನೆ. ಹಾ, ಭಾರಿ ಅದ್ರಿ ನೋಡ್ರಿ. ನೀವು ಪ್ಯಾಂಟ್ ಎಲ್ಲಿ ತೊಂದ್ರಿ? ಜೀನ್ಸ್ ಪ್ಯಾಂಟ್ ಚಲೋ ಐತ್ರಿ, ನಾನು ತಗೋಬೇಕಂದ್ರಿ ಅಲ್ಲಿ.
ನಿಮ್ಗೆ ಯಾಕ್ರಿ ಅದೆಲ್ಲ?
ನಿಮ್ದ್ ಐತಲ್ರಿ, ನಿಮ್ ಚಂದ ನೋಡ್ಕೊರಿ.
ಇದು ಕಲರ್ ಆಗೈತ್ರಿ.
ನೀವು ಜೀನ್ಸ್ ಹಾಕೊಂಡ್ರಲ್ಲ,
ಇಲ್ಲ, ಇದು ಕಲರ್ ಆಗೈತ್ರಿ. ಅದು ರೊಬ್ಬ ಐತ್ ನೋಡ್ರಿ, ಮಸ್ತ್ ಐತ್ ನೋಡ್ರಿ. ನಿಮ್ದು ಬೇರೆ ಐತ್, ನಿಮ್ದು ಬೇರೆ ಐತ್ ನೋಡ್ರಿ ಪ್ಯಾಂಟ್.
ತಗೊಂಡಾಗೆಲ್ಲ ರಬ್ಬೆ ಇರ್ತಾವ.
ಇಂಥದ್ ಐತ್ರಿ ನಂದು ಬನೇನ.
ನಂದು ಬನೇನ ನಾ ಎಲ್ಲಿ ಪ್ಯಾಂಟ್ ಐತನ ಅನ್ಕೊಂಡೆ.
ಏ ಇಲ್ಲ ಇಲ್ಲ, ಬನೇನ ಐತ್ರಿ.
ಏನ್ ಹುಚ್ಚೋಪ ಇವ.
ಈ ಕುಂಕುಮ ಎಲ್ಲಿ ತಗೊಂಡ್ರಿ? ಮಸ್ತ್ ಐತ್ ನೋಡ್ರಿ.
ಹೇ, ತೆಲಗಿಲ್ ಕೆಟ್ಟೈತಿ ನಿನಗ?
ಕುಂಕುಮನೂ ನೋಡಿಲ್ಲ ನೀನು?
ಭಾರಿ ಐತ್ ನೋಡ್ರಿ ಅದು. ಇಲ್ಲಿ ಲಿಪ್ಟಿಕ್ನು ಭಾರಿ ಐತ್.
ಇವೆಲ್ಲ ಹುಚ್ಚಿದ್ದಂಗ.
ಮುಟ್ಲ್ರಿ ಒಂದ್ಸಲ.
ಹೇ ಏ ಬಾಳ ಹೋಗೋಣ ಆ ಕಡೆ.
ಇಲ್ಲ, ಮುಟ್ತಿದ್ನಿ. ಏ ಬರ್ರಿ
ಈಗ ಹೆಂಗ್ ಲೂಸಿದ್ವು.
ಯಪ್ಪ, ನಂಗಂತೂ ತಲೆನೇ ಕೆಟ್ಟಿರ್ತಾರ. ಹಂಗ ಕಾಲೇಜ್ ತಪ್ಪಿಸ್ಕಾರ ಅಂತ ಅಡ್ಯಾಡ್ಬೇಕಂತ ಬಂದ್ರ ಇಂಥ ಹುಚ್ಚುಗಳು ಗಂಟು ಬೀಳ್ತಾರ ನಮಗ್.
ಮೇಡಮರ, ಜಿಪ್ ಹಾಕೋರಿ, ಜಿಪ್ ಜಿಪ್ ಹಾಕೋರಿ.
ಎಲ್ಲಿ ಜೀಪ್?
ಅದೇ ಬ್ಯಾಗಿನ ಜಿಪ್ ಹಾಕೋರಿ. ಜಿಪ್ ಓಪನ್ ಆಗೈತ್ರಿ, ಹಾಕೋರಿ ಕರೆಕ್ಟ್.
ಏ ನಾವ್ ಹಾಕೋತೀವಿ, ನಾವ್ ಹಾಕೋತೀವಿ,
ನಾ ಹಾಕ್ತೀವಿ ಸರಿ.
ಅದೇ ಹಾಕೋರಿ, ಜಿಪ್ ಹಾಕೋರಿ. ಹಾ ಹಾಕೋರಿ, ಹಾ ಕರೆಕ್ಟ್ ಹಾಕೋಬೇಕ್ರಿ ಹಿಂಗ.
ಬಾಳೆ ಹೋಗೋಣ.
ಇಲ್ಲಿಕ ಯಾರ ಏನ್ರ ತುಡು ಮಾಡ್ಬಿಡ್ತಾರೆ ಮೇಡಮರ, ಯಾರ ಏನ್ರ ತುಡು ಮಾಡ್ಕೋತಾರೆ.
ನೀ ಎದಕ್ ನಮ್ ಹಿಂದಿಂದ ಬರತಿ?
ಇಲ್ಲ ಇಲ್ಲ, ಅದಕ್ಕೆ ನಿಮ್ಗೆ ಹೇಳಿದೇನ್ರಿ ಅದು. ನೀವು ಒಮ್ಮೆ ಮಾಡಿರೇನ್ರಿ?
ಏನು
ಅದೇ ಹೋಟೆಲ್ದಾಗ ಊಟ ರೀ, ಹೋಟೆಲ್ದಾಗ.
ಮತ್
ಇಲ್ಲ, ನೀವು ಮಾಡಿದ್ರೆ ಏನಂದ್ರಿ? ಇಲ್ಲ ಅಲ್ರಿ, ಮಾಡಿಸ್ತೀನಿ ಬರ್ರಿ.
ಇಲ್ಲ ರೀ, ನಮ್ಮ ಮನ್ಯಾಗ ಮಾಡಿ ಬಂದೇವಿ, ನಮ್ಮ ಅವ್ವ ಬೈತಾ ಬಾ.
ಮೇಡಮ್ರ, ಆದ್ರೆ ನಿಮ್ಮ ಪ್ಯಾಂಟ್ ಭಾರಿ ಇಷ್ಟ ಆಯ್ತು ನನಗೆ. ಕಲರ್ ಭಾರಿ ಅದ ನೋಡ್ರಿ. ನಾನು ನೋಡ್ರಿ ಫುಲ್ ಬೆಳಗಾಗ್ಬಿಟ್ಟದ್ರಿ. ಎಷ್ಟು ಕೊಟ್ರಿ ಇದಕ್ಕೆ? ಇಲ್ಲ, ಪ್ಯಾಂಟಿಗೆ ಎಷ್ಟು ಕೊಟ್ರಿ?
2,500.
ನೀವು ಬಿಳಿ ಪ್ಯಾಂಟಿಗೆ ರೀ?
8,000.
ಅಣ್ಣದು ಬಿಳಿದು ಹೆಂಗೆ ತೊಗೊಂಡಿನ್ರಿ, ಸ್ವಲ್ಪ ಟೈಟ್ ಆಗಿಬಿಟ್ಟದ್ರಿ.
ನಾ ಏನ್ ಮಾಡ್ರಿ ಅದಕ್ಕೆ?
ಕೇವಲ ಭಾರಿ ಅದ ನೋಡ್ರಿ, ಮಸ್ತ್ ಅದ ರೀ. ನಿಮ್ದು ಮೂರೊಂದು ಭಾರಿ ಐತೆ ನೋಡ್ರಿ.
ಇವ ನಮ್ಮ ಮೈ ಮೇಲೆ ಬರತಾನ.
ಇದು ಮೇಡಮ್ರ, ನೀವು ಲಿಪ್ಟಿಗೆ ಹಾಕಿಚಿಲ್ರಿ? ಅವ್ರು ಹಚ್ಚಾರ, ನೀವು ಲಿಪ್ಟಿಗೆ ಹಾಕಿ ತಂದ್ಕೊಳ್ರಿ.
ತಂದು ಕೊಡ್ತೀರ?
ಅದು ಪಿಕ್ಚರ್ ಹಿಂಗೆ ಕಡ್ಕೊಂಡು ಹಿಂಗೆ ಹಚ್ಬಿಡ್ಲಿ ರಕ್ತ ಹೀರೋ.
ಕೆಲಸ ಇಲ್ಲ ನಿಮ್ಗೆ?
ಮೇಡಮ್ರ, ಇದು ಏನು ಫೋನ್ ಏನ್ರಿ?
ನಿನ್ ಕಣ್ಣಿ ಹೆಂಗ ಅನ್ಸತೈತಿ?
ಏಟ್ ಕೊಟ್ರಿ?
80,000.
80,000 ಕೊಟ್ರಿ? ಫೋಟೋ ಕ್ಲಿಯರ್ ಬರ್ತಾನ್ರಿ?
ಈ
ಒಂದ್ ಎರಡು ಹೊಡ್ಕೊತ ಕೊಡ್ರಿ, ವಾಟ್ಸಪ್ಪಿಗೆ ಬಿಟ್ರೆ ಬಿಡ್ರಿ ನನಗೆ.
ನಾವು ಕೊಡಂಗಿಲ್ಲ ಫೋನ್, ನಮ್ ಡ್ಯಾಡಿ ಬೈತಾರಿ.
ಆದ್ರೆ ನಿಮ್ಮ ಚಪ್ಪಲ್ ಭಾರಿ ಅದ ನೋಡ್ರಿ. ಇದು ಉಗುರು ಪಲ್ಸಲ್ಲಿ ಹಚ್ಕೊಂಡ್ರಿ?
ಅದು ತೆಲುಗಿನ ಕೆಟ್ಟೈತಿ ನಿನಗ ನೋಡ.
ನಿಮ್ಮ ಹೆಸರು ಏನ್ರಿ?
ನನ್ನ ಹೆಸರು ಬೇರೆ ಸಾರ್.
ನಿಮ್ದ್ರಿ?
ನಮ್ದು ತೊಗರಿ ಬೇಳೆ.
ಇಲ್ಲ, ಚಲೋ ಹೆಸರಿದ್ರಿ, ಹೆಸರ ಮೇಲೆ ಕೈ ಮೇಲೆ ಹಾಕೋತಿದ್ದೆ ನಾನು.
ನಿಮ್ಮ ಬಾ, ಬರ್ಲೆ.
ಮೇಡಮ್ರ, ಆದ್ರೆ ನೀವು ಭಾರಿ ಸ್ಮಾರ್ಟ್ ಅದ ನೋಡ್ರಿ.
ಅದಂಗ ಗೊತ್ತೈತ್ರಿ ಅದು.
ನೀವು ಸ್ಮಾರ್ಟ್ ಅದ ರೀ.
ಅದನ್ನ ಹೇಳೋ ಅವಶ್ಯಕತೆ ಇಲ್ಲ.
ಎಂತ ಹುಚ್ಚು.
ಇದು ರೀ ಮೇಡಮ್ರ, ಈಗ ಈ ಗಿಡಗಳದ ನೋಡ್ರಿ, ಇವೆಲ್ಲ ಹೂವಿನ ಗಿಡಗಳು, ತಂಪು ಬಿಸಿಲಾಗ ತಂಪು ಇರ್ತಾವ್ರಿ. ಹಾಗಾಗಿ ಹಿಂಗ್ ಹಿಂಗ್ ಹಿಂಗೆಲ್ಲ ಇರ್ತಾವಲ್ರಿ ಹಿಂಗೆಲ್ಲ, ಅಲ್ಲಿ ಒಳಗೆ ಹೋಗಿ ಆರಾಮ್ ಮುಕ್ಕೋಬೋದ್ರಿ ನಾವು.
ಹೋ ಮಲ್ಕೋಗ.
ಬರ್ರಿ ನೋಡಮ್ಮ ಒಂದ್ಸಲ.
ಹೋ ಮಲ್ಕೋಗ ನೀನ.
ಇಲ್ಲಿ ಬರ್ರಿ, ನೀವು ಬರ್ರಿ ಮೇಡಮ್ ಒಳಗೆ. ಇಲ್ಲ, ಒಳಗೆ ತಂಪು ಇರ್ತದ್ರಿ. ಇಲ್ಲಿ ಗಿಡದ ಬುಡಕ್ಕೆ ಬಡ್ಡಿ ಮಕ್ಕೊಂಡು ನಿದ್ದೆ ಹತ್ತತ್ರಿ.
ನೀ ಮಲ್ಕೋ ಹೋಗು.
ಇಲ್ಲಿ ನೀವು ಬರ್ರಿ.
ಯಪ್ಪ.
ಇಲ್ಲ ಇಲ್ಲ, ಫಸ್ಟಿಗೆ ನೀವು ಬರ್ರಿ.
ಏ ಯಪ್ಪ. ಇಲ್ಲಿ ಕೇಳಿಲ್ಲಿ, ನೀ ಮಲ್ಕೋದ ಆಮೇಲೆ ಮಾಡುತ್ತೆ, ಮೊದಲು ಕಾಲನ್ ಚಪ್ಪಲ್ ನಟ್ಕ ಹಾಕೋ.
ಕರೆಕ್ಟ್ ಹೇಳಿದ್ರಿ ನೋಡ್ರಿ ಮೇಡಮ್, ಕರೆಕ್ಟ್ ಹೇಳಿದ್ರಿ ಮೇಡಮ್ರ, ಕರೆಕ್ಟ್ ಹೇಳಿದ್ರಿ ನೋಡ್ರಿ ನೀವು. ಏ ಎಲ್ಲ ಓ ನಿಂದ್ರಿ ಮೇಡಮ್ರ. ಏ ಮೇಡಮ್ರ, ಇದು ನಮ್ದೇ ರೀ ಗಾಡಿ. ಇದು ಅದು ನಂದೇ ಗಾಡಿ ರೀ. ಚಾವಿ ಎಲ್ಲಿ ಬಿದ್ದು ಬಿಟ್ರ ನೋಡ್ರಿ, ಸೇಲ್ ಆಗ್ಯದ್ರಿ. ಹೆಂಗದ್ರಿ ಕಲರ್ ಚಲೋ ಅದ್ರಿ?
ಹುಡುಕ್ ನೋಡ್ರಿ ಒಂದ್ಸಲ.
ಭಾರಿ ಬ್ರಾಂಡೆಡ್ ಕಾರ್ ಇದು.
ಹಾ, ಇಲ್ಲಿ ಇಲ್ಲಿ ಪೊಲೀಸ್ ಅದಲ್ರಿ, PSR, ನಮ್ಮ ಫ್ರೆಂಡ್ ರೀ ಇವರು.
ಆಕ್ಚುಲಿ
ಈ ಗಾಡ್ಯಾಗ ಅವ್ರು ಮೀಟ್ ಮಾಡಕ್ ಹೊಟ್ಟಿದ್ರಿ ನಾನು. ಆ ಗಾಡಿ ಚಾವಿ ಎಲ್ಲೇ ಕಳ್ಕೊಂಡ್ಬಿಟ್ಟೇನ್ರಿ, ಅದೇ ಸಿಗಲ್ಲ.
ಸರ್ ಬರ್ರಿ.
ಗಾಡಿ ಚಾವಿ ಹೋದ್ರೆ ಏನಾಯ್ತ್ರಿ? ಮತ್ ಸಿಗುತ್ತಲ್ರಿ ಗಾಡಿ. ಹಂಗ ಕಲರ್ ಹೆಂಗದ್ರಿ? ಕಲರ್ ಭಾರಿ ಮಾಡ್ಸಿ ನೋಡ್ರಿ ಮೇಡಮ್, ಮಸ್ತ್ ಐತ್ರಿ. ಒಂದ್ಸಲ ಹೋಗಮಲ್ಲಿದ್ರ ಗಾಡಿ.
ಸರ್ ಓಕೆ ರೀ.
ಇಲ್ಲ, ನೀವಿಬ್ರು ಹಿಂದ್, ಇಲ್ಲಿ ನೀವು ಇಬ್ರು ಮುಂದೆ.
ಓಪನ್ ಓಪನ್ ಮಾಡ್ರಿ.
ಅದೇ ಚಾವಿ ಇಲ್ಲೇ ಇಲ್ಲೇ ಬಿದ್ದದ್ರಿಪ್ಪ ನೋನ್.
ಹಲೋ, ಚಾವಿ ಹೆಂಗ್ ಸಿಗ್ತೈತಿ ಹೇಳ್ರಿ? ಆಕ್ಚುಲಿ ಈ ಕಾರು ನಮ್ದು. ನೀವು ಯಾರೋ ದೋಸ್ತ್ರ ಅಂದ್ರೆ ಇಲ್ರಿ ಪೊಲೀಸ್ರ, ಅವರು ನಮ್ಮ ಅಪ್ಪಾಜಿ ಅದಾರ.
ಏ ಏನ್ ನಮ್ದ್ರಿ ಗಾಡಿದು?
ತಗೋ ತೋರಿಸ್ಬೇಕು ನಾ.
ಚಾವಿ
ಕೊಡ. ಇವಾಗ ನಮ್ಮ ಅಪ್ಪಾಜಿಗೆ ನಾವು ಊಟ ಕೊಟ್ಟು ಬರ್ಬೇಕಂತ ಕಾಲೇಜ್ ಬಿಟ್ಕರ್ ಬರತ್ತೀವಿ. ಮೊದ್ಲ ನಮ್ಮ ಅಲ್ಲಿ ಮಾಸ್ಟರ್ ತಲೆ ತಿಂದಿದ್ದಕ್ಕೆ ಸಾಕು ಸಾಕು ಹೋಗಿತ್ತ. ಅಂತಾದ್ರಾಗ ಮಮ್ಮಿ ಹೇಳಿತ್ತ ಅಪ್ಪಾಜಿ ಕ್ಯಾರಿಯರ್ ಕೊಡಂತ ಕ್ಯಾರ್ ಹೇಳಿ ನೋಡು ಸಾಕ.
ಓ, ಇದು ನಿಮ್ದೇ ರೀ?
ನಮ್ದೇ ರೀ.
ಅವ್ರಿ?
ಅವ್ರು ನಮ್ಮ ಅಪ್ಪ ರೀ.
ಅಕ್ಕಾರ ನೀವು ಕರೆಕ್ಟ್ ಹೇಳಿದ್ರಿ ನೋಡ್ರಿ.
ನಾನು ನೀವು ನೋಡಿದೇನ್ರಿ. ಇಲ್ಲ ಇಲ್ರಿ, ಅದು ನಾನು ನಿಮ್ಗೆ ನೋಡಿದೇನ್ರಿ ಅಕ್ಕಾರ ಮಾನಿ, ಅದಕ್ಕೆ ನಿಮ್ಗೆ ಕೇಳಿದೇನ್ರಿ ನಾನು. ಅಕ್ಕಾರ, ನಿಮ್ಮ ಚಲೋ ಅದ್ರ ನೋಡ್ರಿ ಅಕ್ಕ ನೀವು. ಅಲ್ಲಕ್ಕ, ಅಕ್ಕ ನೀವು ಭಾರಿ ಅದ್ರಿ. ಇಲ್ಲ ಇಲ್ರಿ, ಆಯ್ತು, ನೀವು ಹೋರಿ.
ಏ, ನಿಮ್ friend?
ಇಲ್ರಿ, ಆಯ್ತು ಬರ್ರಿ ಅಕ್ಕಾರ. ಇಲ್ರಿ, ಇಲ್ರಿ.
ಅಯ್ಯ ನಿನ್ನ ದರ್ಬೇಸಿ, ನಿನ್ನ ಬಾಯಿ ಬರ್ಬಾರ್ದು ಬರ್ಲಿ, ನೀನು ಹೋಗುದಾರ ಹೊತ್ಕೊಂಡ್ ಹೋಗ್ಲಿ. ನೋಡ್ಲಿ, ಹೋಗಿ ಹೋಗಿ ಬಂದಾನ ಹೆಂಗ ಕಾರ್ ಅಂತ ಪೊಲೀಸ್ ಅಂತ. ಬಾ ಹೋಗುಮ.
哎呦我的妈！
有人。